ಹೆಸರು ಗೌಡ್ರ ನಿಮ್ದು?
ಸೀನಪ್ಪ ಅಂತ.
ಊರು?
ಬೇರೆ ಹೇಳಿ.
ಪಣ್ಕಂಕಲ್ಲು.
ಹಾಂ,
ಪಣ್ಕಂಕಲ್ಲು.
ಕಲ್ಲು.
ಹಾಂ.
ಇವ ಈ ಎಷ್ಟೆಲ್ಲಾಗವ
ಈ ಕಡೆ
ಕಡೆ?
ಹೊಸಬಾಯಿ ಕಡೆ
ಈ ಈ ಎಷ್ಟು ಹೇಳ್ತಾ ಇದ್ದೀರಿ?
ಹೊಸಬಾಯಿ.
ಮೂರು ಲಕ್ಷ, ಮೂರು
ಮೂರುವರೆ ಹೇಳ್ತದೆ ಇವನು.
ಮೂರುವರೆ ಹೇಳ್ತಾ ಇದ್ದೀರಿ.
ಹಾಂ.
ಯಾರು ಕೇಳಿದಾರಾ?
ಮೂರು ಲಕ್ಷ.
ಕೇಳ್ತಾರೆ, ಮೂರು ಲಕ್ಷ ಕೇಳಿದ್ರು, ಕೊಡಲಿಲ್ಲ.
ಕೊಡ್ಲಿಲ್ಲ.
ಕೊಡಲಿಲ್ಲ.
ನೀವು ಕಮಿಟಿಗೆ ಬಿಡ್ತೀರಾ ಏನು?
ಕಂಪ್ನಿಗೆ ಬಿಟ್ಟಿದ್ವಲ್ಲ.
ಫಸ್ಟ್ ಪ್ರೈಸ್ ಬಂದು
ಬಿಟ್ಟಿದ್ರಾ?
ಫಸ್ಟ್ ಪ್ರೈಜು.
ಫಸ್ಟ್ ಆಯ್ತಾ?
ಹಾಂ, ಫಸ್ಟು.
ನೀವು ಮಾಗಡಿ ಜಾತ್ರೆ ಒಂದ್ಕೆನ ಬರೋದು?
ಇಲ್ಲ, ಎಲ್ಲ ಜಾತ್ರೆ ಎಲ್ಲ ಜಾತ್ರೆ ಬರ್ತೀವಿ.
ಮಾಡಿ ಪರ್ಸ.
ನೀವು ಒಂದ್ಕೆನ ಬರೋದು?
ಎಲ್ಲ ಕಡೆಗೂ ಬರೋಲ್ಲ ನಾವು, ಮಾಡಿ ಒಂದೇನೆ.
ನೀವು ಈ ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಾ?
ನಾವು ಆಲೇ ಮೂವತ್ತು ವರ್ಷದಿಂದ ಕಟ್ತಾ ಇದ್ದೀವಿ.
ಕಟ್ತಾ ಎತ್ತುಗಳು ಒಂದಿನ ಕಟ್ಟೋದು?
ಹಾಂ, ಇನ್ನೂ ಅಡ್ಗೆತಾವೆ.
ಎತ್ತುಗಳು ಒಂದಿನ ಕಟ್ಟೋದು?
ಎಳ್ಗೆತಾವೆ ಎಳ್ಗೆತಾವೆ.
ಎಲ್ಲ ಕರ್ಗಳು ಅಂತಿದ್ದೆ, ಎಲ್ಲ ಕರ್ಗಳು ಅದ್ಬಿಟ್ರೆ ಎತ್ತು
ಈ ಎತ್ತ ಅಷ್ಟೇನೆ ಕಟ್ಟೋದು.
ಹಾಂ.
ಕರುಗಳು ಮಾರೋದು ಎರಡು ಎಂಬತ್ತಕ್ಕೆ ಎತ್ತು ಒಂದ್ ಜೊತೆ ಉಳ್ಕೊಂಡವೀಗ.
ಹಳ್ಳಿಕಾರ್ ಬಗ್ಗೆ ಈ ಏನಾರ ಹೇಳೋದಿಲ್ಲ?
ಹಳ್ಳಿಕಾರ್ ತಳಿನೇ ಇವು. ಹಳ್ಳಿಕಾರ್ ತಳಿನೇ.
ಹಳ್ಳಿಕಾರ್ ಬಗ್ಗೆ ಈ ಏನಾರ ಈ ಹೇಳೋದು ಇದ್ರೆ ಕಟ್ಟೋರ್ಗೆ.
ಒಳ್ಳೇದು
ಹಳ್ಳಿಕಾರ್ ಸಾಕ್ಬೇಕು, ಚೆನ್ನಾಗಿ ಬೆಳೆಸ್ಬೇಕು.
ಚೆನ್ನಾಗಿ ಸಾಕ್ಬೇಕು, ಸಣ್ಣದ್ರಿಂದ ಬೆಳೆಸ್ಕೋಬೇಕು.
ಚೆನ್ನಾಗಿ ಬೆಳೆಸ್ಬೇಕು. ಹಳ್ಳಿಕಾರ ಹೆಸ್ರು ಬರ್ತದೆ.
ಹಳ್ಳಿಕಾರ್ ಹೆಸರು ಬರ್ತದೆ ಅಷ್ಟೇ.
ಮಾಗಡಿ ಜಾತ್ರೆ ಬಂದು ಐತಿಹಾಸಿಕ ಜಾತ್ರೆ, ನಾಟ್ಯಕಾರರಿಗೆ ಫೇಮಸ್ ಜಾತ್ರೆ ಇದು. ರೈತರು ಎಲ್ಲರೂ ಬಂದು ಸಹಕರಿಸವ್ರೆ. ಜಾತ್ರೆ ತುಂಬಾ ಚೆನ್ನಾಗಿ ನಡೆದಿದೆ. ವ್ಯಾಪಾರ ತುಂಬಾ ತುಂಬಾ ಚೆನ್ನಾಗಿ ನಡೆದಿದೆ ಈ ಸಲ. ದೊಡ್ಡ ವ್ಯಾಪಾರ, ಎರಡು ಲಕ್ಷದಿಂದ ಮೂರುವರೆ ನಾಲ್ಕು ಲಕ್ಷದವರೆಗೂ ಒಳ್ಳೆ ವ್ಯಾಪಾರ ನಡೀತು. ಹತ್ತ ಎಲ್ಲ ಕರುಗಳು ಬಂದು ಎರಡೂವರೆ ಮೂರು ಲಕ್ಷದಿಂದ ಒಳ್ಳೆ ವ್ಯಾಪಾರ ನಡೀತು. ಇವನು ಎರಡು ಮೂರು ಲಕ್ಷ ಕೇಳಿದ್ರು ಕೊಡ್ಲಿಲ್ಲ ನಾವು. ಮೂರು ಇಪ್ಪತ್ತು ಕಮ್ಮಿ ಕೊಡೋದು ಬೇಡ ಅಂತ. ಯಾಕೆ ನಮ್ಗೆ ಮೂರು ಹದಿನೈದು ಆಗಿದ್ದು, ಇಷ್ಟು ಕಷ್ಟ ಬಿದ್ದು ಬೇಯಿಸಿ ಒಂದ್ ಐದು ಸಾವಿರ ರೂಪಾಯಿ ಬೇಡ, ಖರ್ಚು ಬೇಡ ಅಂದ್ಬಿಟ್ಟು ಮೂರು ಇಪ್ಪತ್ತು ಕಮ್ಮಿ ಕೊಡೋದನ್ನ ಕೊಡ್ಲಿಲ್ಲ ನಾವು. ಒಬ್ರು ಮೆರವಣಿಗೆ ಮಾಡ್ತಾ ಕೊಡ್ತೀವಿ ಕೊಡಿ ಅಂದ್ರು, ಆರು ಕೊಡ್ಲಿಲ್ಲ ನಾವು. ಯಾಕಂದ್ರೆ ನಮ್ದು ರಂಗಸ್ವಾಮಿ ತೇರೆಲ್ಲ ಆಯ್ತಲ್ಲ, ತೇರ್ ಮುಂದೆ ಎಲ್ಲ ಇದಕ್ಕೆಲ್ಲ ಮೆರವಣಿಗೆಗೆಲ್ಲ ಬೇಕಲ್ಲ ಅಂದ್ಬಿಟ್ಟು. ಹಂಗಾಗಿ ಹಳ್ಳಿಕಾರ್ ಬೆಳೆಸ್ಬೇಕು, ಹಳ್ಳಿಕಾರ್ ಉಳಿಸ್ಬೇಕು.